CCN ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. 2047ರಲ್ಲಿ ವಿಕಸಿತ ಭಾರತ ಅಭಿವೃದ್ಧಿ ಹೊಂದಿದ್ದ ರಾಷ್ಟçವನ್ನಾಗಿಸುವ ಸಂಕಲ್ಪ ಪ್ರಧಾನಿ ಮೋದಿಯವರದ್ದು ಭಗವಂತ ಖೂಬಾ. ಗ್ಯಾರಂಟಿಯಿಂದ ಜನ ಬಡತನ ರೇಖೆಗಿಂತ ಮೇಲಕ್ಕೆ ಬಂದಿದ್ದಾರೆ ಸಚಿವ ಈಶ್ವರ್ ಖಂಡ್ರೆ. ಹುಟ್ಟುಹಬ್ಬ ನಿಮಿತ್ತ ರಕ್ತದಾನ, ಗೋಪೂಜೆ. 3 ತಿಂಗಳಲ್ಲಿ ಸರ್ಕಾರಕ್ಕೆ ಪ್ರಾದೇಶಿಕ ಅನುಮೋದನೆ ನಿರ್ವಹಣಾ ಸಮಿತಿ ವರದಿ ಸಲ್ಲಿಕೆ ಅಧ್ಯಕ್ಷ ಪ್ರೊಫೆಸರ್ ಗೋವಿಂದರಾವ್. 2047ರಲ್ಲಿ ಭಾರತವನ್ನು ವಿಶ್ವದ ಚೊಚ್ಚಲ ಶಕ್ತಿಚಾರ ದೇಶವನ್ನಾಗುವುದರ ಜೊತೆಗೆ ವಿಕಸಿತ ಭಾರತ ಹಾಗೂ ಅಭಿವೃದ್ಧಿ ಹೊಂದಿರುವ ದೇಶವನ್ನಾಗಿ ಪರಿವರ್ತಿಸುವುದೇ ಪ್ರಧಾನಿ ಮೋದಿಯವರ ದಿವ್ಯ ಸಂಕಲ್ಪವಾಗಿದೆ ಎಂದು ಕೇಂದ್ರ ಮಾಜಿ ಸಚಿವ ಭಗವಂತ ಖೂಬಾ ತಿಳಿಸಿದರು. ಮಂಗಳವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಮೋದಿ ಸರ್ಕಾರ ಜಮ್ಮು ಕಾಶ್ಮೀರ 371 ತೆಗೆಯುವುದಾಗಲಿ, GST ಆಗಲಿ, ದೇಶದ ಆರ್ಥಿಕತೆ 2 ಟ್ರಿಲಿಯನ್ ಡಾಲರ್ಗಳಿಂದ 4 ಟ್ರಿಲಿಯನ್ ಡಾಲರ್ ಏರಿಸಿದ ಕೀರ್ತಿ ಮೋದಿ ಸರ್ಕಾರಕ್ಕೆ ಸಲ್ಲುತ್ತದೆ ಎಂದರು. ಮುಂದಿನ ವರ್ಷವೇ ಭಾರತ ಅತಿ ವೇಗವಾಗಿ ಬೆಳೆಯುವ ಜಗತ್ತಿನ ಮೂರನೇ ಆರ್ಥಿಕತೆ ದೇಶವಾಗಿದೆ. ವರ್ಷವೇ ಭಾರತ ಅತಿ ವೇಗವಾಗಿ ಬೆಳೆಯುವ ಜಗತ್ತಿನ ಮೂರನೇ ಆರ್ಥಿಕತೆ ದೇಶವಾಗಲಿದೆ. 2014ಕ್ಕೂ ಮೊದಲು ಈ ದೇಶ ಸುಧಾರಿಸಲು ಸಾಧ್ಯವಿಲ್ಲ ಅನ್ನುವಷ್ಟು ಅಂಧ ನಾಯಕತ್ವವಾಗಿತ್ತು. ಸಬ್ಕಿ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಮೂಲ ಮಂತ್ರದೊಂದಿಗೆ ಬಿಜೆಪಿ ಕೇಂದ್ರ ಬಿಜೆಪಿ ಸರ್ಕಾರ ಕಾರ್ಯ ಮಾಡುತ್ತಿದೆ.
2047ರಲ್ಲಿ ಭಾರತ ವಿಕಸಿತ ಭಾರತದ ಅಭಿವೃದ್ಧಿ ಹೊಂದಿದಂಥ ಭಾರತವನ್ನ ಮಾಡಬೇಕೆನ್ನುವ ಗುರಿಯೊಂದಿಗೆ ನರೇಂದ್ರ ಮೋದಿಯವರ ಸರ್ಕಾರ ಕಳೆದ 11 ವರ್ಷಗಳಲ್ಲಿ ಬಹಳಷ್ಟು ಬಲಿಷ್ಠವಾಗಿ ಅಡಿಪಾಯವನ್ನು ಹಾಕಿದೆ. ಈ 11 ವರ್ಷಗಳ ಸಾಧನೆ ಅಡಿಪಾಯದ ಮೇಲೆ 2047ರವರೆಗೆ ಭಾರತ ಅಭಿವೃದ್ಧಿ ಹೊಂದಿದಂಥ ದೇಶ ಆಗುವುದರಲ್ಲಿ ಎರಡು ಮಾತಿಲ್ಲ ಅನ್ನುವಂಥದ್ದನ್ನು ಈಗಾಗಲೇ ಅನೇಕ ಅಂತಾರಾಷ್ಟ್ರೀಯ ಸಂಸ್ಥೆಗಳು, ಅನೇಕ ರಾಷ್ಟ್ರದ ಅಧ್ಯಕ್ಷರುಗಳು, ಪ್ರಧಾನಮಂತ್ರಿಗಳು ಮತ್ತು ನಮ್ಮ ದೇಶದಲ್ಲಿರುವಂಥ ಅನೇಕ ಬುದ್ಧಿವಂತರು ಕೂಡ, ರಾಷ್ಟ್ರಭಕ್ತರು ಕೂಡ ಆ ವಿಷಯಗಳನ್ನ ವಿಶ್ವಾಸದೊಂದಿಗೆ ಹೇಳ್ತಾ ಇದ್ದಾರೆ. ಮೋದಿ ಸರ್ಕಾರ ಕೇವಲ ಕಣ್ಣಿಗೆ ಕಾಣಿಸಿದಂಥ ಸಮಸ್ಯೆಗಳಿಗೆ ಪರಿಹಾರ ಕೊಡುವುದಾಗಲಿ ಅಥವಾ ಬೇಡಿಕೆಗಳನ್ನು ಮುಂದಿಟ್ಟಿದ್ದಾಗ ಅದಕ್ಕೆ ಪರಿಹಾರ ಕೊಡುವುದಾಗಿ, ಇದಕ್ಕೆ ಮೀರಿ ದೇಶದಲ್ಲಿರುವಂತಹ ಬಡತನ ನಿರ್ಮೂಲನೆ ಆಗಿರಬಹುದು, ಸ್ವಸ್ಥ ಭಾರತ, ದೇಶದಲ್ಲಿರುವಂತಹ ಪ್ರತಿಯೊಂದು ನಾಗರಿಕನು ಕೂಡ ಆರೋಗ್ಯವಂತರಾಗಬೇಕು, ಪ್ರತಿಯೊಬ್ಬನಿಗೆ ಸೂರು ಸಿಗಬೇಕು, ಪ್ರತಿಯೊಬ್ಬರಿಗೆ ಗೌರವಯುತವಾಗಿ ಬದುಕನ್ನು ಕಲ್ಪಿಸಿಕೊಡ್ಬೇಕು. ಅಭಿವೃದ್ಧಿ ಹೊಂದಿದಂಥ ದೇಶಗಳಲ್ಲಿರುವಂತಹ ಮೂಲ ಸೌಕರ್ಯಗಳು ಕೂಡ ನಮ್ಮ ದೇಶದ ಜನರಿಗೆ ಒದಗಿಸಬೇಕು. ಭಾರತ ಆರ್ಥಿಕವಾಗಿ ಬಲಿಷ್ಠವಾಗಬೇಕು. ಭಾರತದಲ್ಲಿರುವಂಥ ಅನೇಕ ಜ್ವಲಂತ ಸಮಸ್ಯೆಗಳಾದಂಥ ರಾಮ ಮಂದಿರ ಆಗಿರ್ಬೋದು, ಜಮ್ಮು ಕಾಶ್ಮೀರದ 370 ಪರಿಚ್ಛೇದನೆ ಆಗಿರ್ಬೋದು, CAA ಆಗಿರ್ಬೋದು, GST ಆಗಿರ್ಬೋದು, ಮಹಿಳೆಯರಿಗೆ ರಿಸರ್ವೇಷನ್ ಕೊಡೋದಾಗಿರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಶತಪ್ರತಿಶತ ಪ್ರಾಮಾಣಿಕ ಪ್ರಯತ್ನ ಮಾಡಿರುವುದರಿಂದ ಇವತ್ತು 2014ರಲ್ಲಿ ಭಾರತದ ಆರ್ಥಿಕತೆ ಕೇವಲ 2 ಟ್ರಿಲಿಯನ್ ಡಾಲರ್ ಆಗಿತ್ತು. 2 ಟ್ರಿಲಿಯನ್ ಡಾಲರ್ ತಲುಪಲಿಕ್ಕೆ ಸುಮಾರು 75 ವರ್ಷಗಳ ಕಾಲ ಹೆಚ್ಚಾಗಿತ್ತು ತಗೊಂಡಿದ್ದು ಅದಕ್ಕೆ. ಆದರೆ ಕೇವಲ 11 ವರ್ಷದಲ್ಲಿ 2 ಟ್ರಿಲಿಯನ್ ಡಾಲರ್ನಿಂದ 4.2 ಟ್ರಿಲಿಯನ್ ಡಾಲರಿಗೆ 2010ರಲ್ಲಿರುವಂಥ 10ನೇ ಸ್ಥಾನದಲ್ಲಿರುವಂಥ ಭಾರತದ ಆರ್ಥಿಕತೆ ಇವತ್ತು ನಾವು 4ನೇ ಸ್ಥಾನಕ್ಕೆ ಇಡೀ ವಿಶ್ವದಲ್ಲಿ ಇದ್ದೀವಿ. ಅನೇಕ ಅಂತಾರಾಷ್ಟ್ರದ ಆರ್ಥಿಕ ತಜ್ಞರು 4ರಿಂದ 3ಕ್ಕೆ ಇನ್ನೂ ಮುಂದಿನ ವರ್ಷದಲ್ಲಿ ಭಾರತ ತಲುಪ್ತದೆ. ಇದಕ್ಕೆ ಕಾರಣವಿದೆ. ಇವತ್ತು 3ನೇ ಸ್ಥಾನದಲ್ಲಿರುವಂಥ ಆರ್ಥಿಕತೆಗೆ ಮತ್ತು ನಮ್ಮ ಮಧ್ಯದಲ್ಲಿ ಜಾಸ್ತಿ ಅಂತರ ಇಲ್ಲ. ಮತ್ತು ಕಳೆದ 4 ವರ್ಷಗಳಿಂದ ಸತತವಾಗಿ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚಿನ ವೇಗದಲ್ಲಿ ಆರ್ಥಿಕತೆಯನ್ನು ಹೊಂದಿರುವಂತಹ ಬೆಳೆಯುವಂಥ ಯಾವುದಾದ್ರೂ ರಾಷ್ಟ್ರ ಇದ್ರೆ ಅದು ನಮ್ಮ ಭಾರತ ಇದೆ. ಇವಕ್ಕೆಲ್ಲವಕ್ಕೂ ಕಾರಣ ದೇಶಕ್ಕೆ ಒಬ್ಬ ಧೀಮಂತ ನಾಯಕ, ಆ ನಾಯಕನ ಮೇಲೆ 140 ಕೋಟಿ ಜನರ ವಿಶ್ವಾಸ ಮತ್ತು ಭರವಸೆ. 11 ವರ್ಷಗಳಲ್ಲಿ ಕೇವಲ ಸರ್ಕಾರ ಸರ್ಕಾರ ಆಗಿ ಕೆಲಸ ಮಾಡಲಿಲ್ಲ.
ಸರ್ಕಾರ 140 ಕೋಟಿ ಜನರ ವಿಶ್ವಾಸವನ್ನು ಗಳಿಸಿ ಸರ್ಕಾರದ ಯೋಜನೆಗಳಲ್ಲಿ 140 ಕೋಟಿ ಜನರ ಭಾಗಿತ್ವವನ್ನು ಒಳಗೊಂಡು ಆ ಕಾರಣಕ್ಕಾಗಿ ಇವತ್ತು ದೇಶದಲ್ಲಿ ಬೆಳವಣಿಗೆಯನ್ನು ಕಾಣಲಿಕ್ಕೆ ಸಾಧ್ಯವಾಗಿದೆ. ಬಂಧುಗಳೇ, ನಾವು 2014ಕ್ಕಿಂತ ಮುಂಚೆ ದೇಶದ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳುವುದು ಕೂಡ ಸ್ವಲ್ಪ ಸೂಕ್ತವಾಗಿರ್ತದೆ ಅನ್ಕೊಂಡು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀನಿ. 2014ಕ್ಕಿಂತ ಮುಂಚೆ ದೇಶದ ಜನರಲ್ಲಿ ಒಂದು ಭಾವನೆಯನ್ನ ಮೂಡಿತ್ತು, ಆತಂಕವನ್ನ ಹುಟ್ಕೊಂಡಿತ್ತು. ಏನಂದ್ರೆ, ನಮ್ಮ ದೇಶ ಸುಧಾರಿಸಲಿಕ್ಕೆ ಸಾಧ್ಯವಿಲ್ಲ, ನಮ್ಮ ಜೀವನ ಸುಧಾರಿಸಲಿಕ್ಕೆ ಸಾಧ್ಯವಿಲ್ಲ, ನಮ್ಮ ದೇಶದ ಆಂತರಿಕ ಮತ್ತು ಬಾಹ್ಯ ಸುರಕ್ಷತೆಯನ್ನು ಸುಧಾರಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಒಂದು ಉದಾಸೀನ ಭಾವನೆ. ಅದಕ್ಕೆ ಕಾರಣಗಳು ಕೂಡ ಇದ್ದಾವೆ. ಅಂದಿನ ನೇತೃತ್ವ, ಅಂದಿನ ಸರ್ಕಾರದ ನೇತೃತ್ವವನ್ನು ತಗೊಂಡಿದಂಥ ನಾಯಕರ ಉದಾಸೀನತೆ, ಹೀಗಾಗಿ ದೇಶದ ಹಿತಕ್ಕಾಗಲಿ ಅಥವಾ ದೇಶದ 140 ಕೋಟಿ ಜನರ ಹಿತಕ್ಕಾಗಲಿ ಯಾವುದೇ ನಿರ್ಣಯಗಳನ್ನು ತಗೊಳ್ಬೇಕಾದ್ರೆ ಅವರ ಚಿಂತನೆಯಲ್ಲಿ ಮೊಟ್ಟ ಮೊದಲನೆಗೆ ಬರುವುದು ವೋಟ್ ಬ್ಯಾಂಕ್ ರಾಜಕಾರಣ, ಅಧಿಕಾರ ಉಳಿಸ್ಕೊಳ್ಬೇಕು ಅನ್ನುವಂಥ ಆಗಿದ್ದ ನಾನು. ಹೀಗಾಗಿ ಇವತ್ತು ಬಡವರಿಗಾಗಿ ಸುಮಾರು ದೇಶದ 81 ಕೋಟಿ ಜನರಿಗೆ ನಿರಂತರವಾಗಿ ಅನ್ನ ಯೋಜನೆ ಇವತ್ತು 81 ಕೋಟಿ ಬಡವರಿಗೆ ಲಾಭಗಳನ್ನು ಮುಟ್ತಾ ಇದೆ. ಬಡವರಿಗೆ ಸೂರು, ಬಡವರಿಗೆ ಮನೆ ಕಟ್ಟಬೇಕಾದ್ರೆ ಬರೀ ಕನಸಾಗಿತ್ತು. ಹೀಗಾಗಿ ಕಳೆದ 11 ವರ್ಷದಲ್ಲಿ 4 ಕೋಟಿ ಬಡವರಿಗೆ ಇವತ್ತು ಪಕ್ಕಾ ಮಕಾನ್ಗಳನ್ನ ನರೇಂದ್ರ ಮೋದಿ ಅವರ ಸರ್ಕಾರದ ಲಾಭಗಳನ್ನ ಪಡೆದಿದ್ದಾರೆ.
ಅದೇ 10 ವರ್ಷದ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಕೇವಲ 70 ಲಕ್ಷ ಮನೆಗಳ ಮಾತ್ರ ಅಂದಿನ UPA ಸರ್ಕಾರದಲ್ಲಿ ಬಡವರಿಗೆ ಕೊಡಲಾಗಿತ್ತು. ಬಡವರಿಗೆ ಅನ್ನ ಆಯಿತು, ರೋಟಿ, ಕಪಡ, ಮಕಾನ್, ಬಡವರಿಗೆ ಆರೋಗ್ಯ. ಬಡವರು ಯಾವ ರೀತಿಯಲ್ಲಿ ಅನಾರೋಗ್ಯ ಆದಾಗ ಹಣದ ಕೊರತೆಯಿಂದ ಅನೇಕ ಜೀವಗಳನ್ನು ತೆತ್ತಿದ್ದಾರೆ. ಆ ಕುಟುಂಬದ ಆರ್ಥಿಕವಾಗಿ ನಷ್ಟವನ್ನು ಹೊಂದಿದ್ದಾರೆ. ಅದನ್ನು ನೋಡಿ ಮೋದಿಯವರು ಇಡೀ ವಿಶ್ವದಲ್ಲಿಯೇ ಅತಿ ದೊಡ್ಡ ಗಾತ್ರದ ಯಾವುದಾದರೂ ಆರೋಗ್ಯ ಯೋಜನೆ ಇದೆ ಅಂದ್ರೆ ಇದು ನಮ್ಮ ಭಾರತದ ನರೇಂದ್ರ ಮೋದಿಯವರ ಸರ್ಕಾರದ ಆಯುಷ್ಮಾನ್.
ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಅಭಿವೃದ್ಧಿ ಆಗ್ತಿಲ್ಲ ಎಂದು ರಂಭಾಪುರಿ ಶ್ರೀ ಹೇಳಿಕೆ ವಿಚಾರ. ಪೂಜ್ಯ ರಂಭಾಪುರಿ ಶ್ರೀಗಳ ಜೊತೆ ನಾನು ಮಾತನಾಡುತ್ತಿದ್ದೇನೆ. ಗ್ಯಾರಂಟಿಯಿಂದ ಜನ ಬಡತನ ರೇಖೆಗಿಂತ ಮೇಲಕ್ಕೆ ಬಂದಿದ್ದಾರೆ. ಸುಮಾರು 1 ಕೋಟಿ ಜನ ಬಡತನ ರೇಖೆಗಿಂತ ಮೇಲಕ್ಕೆ ಬಂದಿದ್ದಾರೆ. ಇದನ್ನೆಲ್ಲ ರಂಭಾಪುರಿ ಶ್ರೀಗಳ ಗಮನಕ್ಕೆ ತರ್ತೇನೆ ಎಂದು ಖಂಡ್ರೆ ಹೇಳಿದರು. ಬೀದರ್ ಜಿಲ್ಲಾ ಕಾಂಗ್ರೆಸ್ ಅಸಮಾಧಾನ ವಿಚಾರ. ಅವರೆಲ್ಲ ನಮ್ಮ ಸ್ನೇಹಿತರು, ಅವರ ಜೊತೆ ಮಾತನಾಡಿ ಬಗೆಹರಿಸುತ್ತೇನೆ ಎಂದು ಸಚಿವ ಈಶ್ವರ್ ಖಂಡ್ರೆ ಹೇಳಿದರು.
ಪೂಜ್ಯ ರಂಭಾಪುರಿ ಶ್ರೀಗಳ ಜೊತೆಯಲ್ಲಿ ನಾನು ಮಾತನಾಡ್ತೇನೆ. ಗ್ಯಾರಂಟಿಯಿಂದ ಏನೊಂದು ಆರ್ಥಿಕ ಅಭಿವೃದ್ಧಿ ಆಗಿದೆ, ಬಡತನ ರೇಖೆಗಿಂತ ಕೆಳಗಡೆ ಇದ್ದಂಥವ್ರು ಸುಮಾರು 1 ಕೋಟಿ ಜನರಿಗೆ ನಾವು ಗ್ಯಾರಂಟಿ ಯೋಜನೆಯಿಂದ ಇವತ್ತು ಮೇಲೆತ್ತಿದ್ದೇವೆ. ಇದು ಇಡೀ ದೇಶಕ್ಕೆ, ವಿಶ್ವಕ್ಕೆ ದಾಖಲೆ ಆಗಿದೆ. ಈ ವಿಷಯ ಪೂಜ್ಯ ರಂಭಾಪುರಿ ಜಗದ್ಗುರುಗಳವರು ಗಮನಕ್ಕೆ ತರ್ತೀನಿ.
ಸರ್, ಈ ಚೆನ್ನಸ್ವಾಮಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಸರ್, RCB.
ಅತ್ಯಂತ ದುರದೃಷ್ಟಕರವಾದಂಥ ಒಂದು ಘಟನೆ ಆಗಿದೆ, ದುರಂತ ಆಗಿದೆ, ಭಾಳ ನೋವಾಗ್ತದೆ. ಇದಾಗಬಾರ್ದಾಗಿತ್ತು, ಯಾರೂ ನಿರೀಕ್ಷೆನೂ ಮಾಡಲಿಲ್ಲ. ಹೀಗಾಗಿ ಸರ್ಕಾರ ಈಗಾಗಲೇ ತನಿಖೆಗೆ ಆದೇಶ ಮಾಡಿದೆ. ಕೂಲಂಕುಷವಾಗಿ ತನಿಖೆ ಆಗ್ತದೆ. ತನಿಖಾ ವರದಿಯಲ್ಲಿ ಎಲ್ಲೆಲ್ಲಿ ನಿರ್ಲಕ್ಷ್ಯ ಆಗಿದೆ ಅದ್ರ ಬಗ್ಗೆ ಸರ್ಕಾರ ಕ್ರಮನೂ ತೆಗೆದುಕೊಂಡಿದೆ. ಮತ್ತು ಮುಂದೆ ಈ ರೀತಿಯಲ್ಲಿ ಆಗದ ರೀತಿಯಲ್ಲಿ ನೋಡಿಕೊಳ್ಳಿಕ್ಕೂ ಎಲ್ಲ ರೀತಿಯ ಒಂದು ಮುಂದಾಲೋಚನೆ, ಮುನ್ನೆಚ್ಚರಿಕೆ ಕ್ರಮ ವಹಿಸುವಂಥದ್ದು ನಮ್ಮ ಸರ್ಕಾರ ಮಾಡ್ತದೆ.
ಸರ್, ಪ್ರಕರಣವನ್ನ.